ಜೀವನವೆಂಬುದು ಮೃದುವಾದ ಹೂವಿನ ಹಾಸಿಗೆಯಲ್ಲ. ಅದು ಕಲ್ಲು, ಮುಳ್ಳು, ಮಳೆ, ಬಿಸಿಲು, ಆಲ್ ಇನ್ ಒನ್ ಪ್ಯಾಕೇಜ್. ಈ ಪಯಣದಲ್ಲಿ ನಾನು ಒಳ್ಳೆಯವನು, ಎಲ್ಲರಿಗೂ ಒಳ್ಳೆಯದೇ ಮಾಡುತ್ತೇನೆ ಎಂದು ಹೊರಟವನು ಬಹಳ ಬಾರಿ ಮೊದಲೇ ಕುಸಿಯುತ್ತಾನೆ. ಕಾರಣ, ಈ ಲೋಕವು ಕೇವಲ ಭಾವನೆಗಳಿಂದ ನಡೆಯುವುದಿಲ್ಲ. ಇಲ್ಲಿ ಲೆಕ್ಕಾಚಾರವೂ ಇದೆ, ಬುದ್ಧಿಯೂ ಇದೆ, ಕಾಲದ ಚತುರತೆಯೂ ಇದೆ. ಈ ಸತ್ಯವನ್ನು ಸಾವಿರಾರು ವರ್ಷಗಳ ಹಿಂದೆಯೇ ಸ್ಪಷ್ಟವಾಗಿ ಹೇಳಿದವನು ಚಾಣಕ್ಯ. ಅವನು ಒಳ್ಳೆಯತನವನ್ನು ತಿರಸ್ಕರಿಸಲಿಲ್ಲ, ಆದರೆ ಅತಿಯಾದ ಒಳ್ಳೆಯತನವನ್ನು ಎಚ್ಚರಿಸಿದ. ಒಳ್ಳೆಯತನ ಬಲವಾಗಿರಬೇಕು, ಬಲಹೀನವಾಗಿರಬಾರದು ಎಂಬುದು ಅವನ ಮರ್ಮವಾಕ್ಯ. ನಮ್ಮಲ್ಲಿ ಅನೇಕರು ಒಳ್ಳೆಯತನವನ್ನು ದುರ್ಬಲತೆಯೊಂದಿಗೆ ಮಿಶ್ರಣ ಮಾಡುತ್ತೇವೆ. ಯಾರಾದರೂ ನೋಯಿಸಿದರೂ ಮೌನವಾಗಿರುವುದು ಒಳ್ಳೆಯತನ ಎಂದು ಭಾವಿಸುತ್ತೇವೆ. ನಮ್ಮ ಹಕ್ಕುಗಳನ್ನು ಬಿಟ್ಟು ಬಿಡುವುದು ತ್ಯಾಗವೆಂದುಕೊಳ್ಳುತ್ತೇವೆ. ನಮಗೆ ಅನ್ಯಾಯವಾದರೂ ನಗುತ್ತೇವೆ, ಏಕೆಂದರೆ ಜನ ಏನು ಹೇಳುತ್ತಾರೆ ಎಂಬ ಭಯ. ಆದರೆ ಚಾಣಕ್ಯನ ದೃಷ್ಟಿಯಲ್ಲಿ ಇದು ತ್ಯಾಗವಲ್ಲ, ಇದು ಸ್ವವಿನಾಶ. ಆತ್ಮಗೌರವವಿಲ್ಲದ ಒಳ್ಳೆಯತನ ನೇರವಾಗಿ ಆತ್ಮಹತ್ಯೆಗೆ ಸಮಾನ. ಚಾಣಕ್ಯನ ಜೀವನವನ್ನು ನೋಡಿದರೆ ಅವನು ಕಠಿಣನಾಗಿದ್ದ. ಮಾತಿನಲ್ಲಿ ಮೃದುವಾಗಿರಲಿಲ್ಲ, ನಿರ್ಣಯಗಳಲ್ಲಿ ಸಂಧಾನವಿಲ್ಲ. ಆದರೆ ಅವನು ದುಷ್ಟನಾಗಿರಲಿಲ್ಲ. ಅವನ ಕಠಿಣತೆ ಧರ್ಮದಿಂದ ಹುಟ್ಟಿದ್ದು. ಅವನ ಕಠೋರತೆ ಸಮಾಜವನ್ನು ರಕ್ಷಿಸುವ ಸಲುವಾಗಿ. ಇಲ್ಲಿ ಒಂದು ಸೂಕ್ಷ್ಮ ರೇಖೆಯಿದೆ, ಒಳ್ಳೆಯತನ ಮತ್ತು ದುರ್ಬಲತೆಯ ನಡುವಿನ ರೇಖೆ. ಆ ರೇಖೆಯನ್ನು ದಾಟಿದ ಕ್ಷಣದಿಂದಲೇ ಒಳ್ಳೆಯವನು ಬಲಿಯಾದವನಾಗುತ್ತಾನೆ. ಜೀವನದಲ್ಲಿ ಎಲ್ಲರಿಗೂ ಒಳ್ಳೆಯವನಾಗಲು ಹೊರಟರೆ ಕೊನೆಯಲ್ಲಿ ನಿನಗೆ ನೀನೇ ಶತ್ರುವಾಗುತ್ತೀಯ. ಏಕೆಂದರೆ ನಿನ್ನ ಸಮಯ, ನಿನ್ನ ಶಕ್ತಿ, ನಿನ್ನ ಭಾವನೆಗಳು all get consumed by people who don't value them. Chanakya ಹೇಳುತ್ತಿದ್ದುದು ಇದೆ: ನಿನ್ನ ಮೌಲ್ಯವನ್ನು ನೀನೇ ಅರಿಯದಿದ್ದರೆ ಲೋಕವು ನಿನ್ನನ್ನು ಉಪಯೋಗಿಸಿ ಬಿಸಾಕುತ್ತದೆ. ಇದು ಶಾಪವಲ್ಲ, ಇದು ಅನುಭವದಿಂದ ಬಂದ ಸತ್ಯ. ಒಳ್ಳೆಯತನವೆಂದರೆ ಎಲ್ಲವನ್ನೂ ಸಹಿಸುವುದು ಅಲ್ಲ. ಸಹನೆಗೂ ಒಂದು ಗಡಿಬೇಕು. ಗಡಿಯಿಲ್ಲದ ನದಿ ಪ್ರವಾಹವಾಗಿ ಊರನ್ನು ನಾಶ ಮಾಡುತ್ತದೆ. ಹಾಗೆಯೇ ಗಡಿಯಿಲ್ಲದ ಒಳ್ಳೆಯತನ ನಿನ್ನ ಜೀವನವನ್ನೇ ಮುಳುಗಿಸುತ್ತದೆ. ಚಾಣಕ್ಯನ ದೃಷ್ಟಿಯಲ್ಲಿ ಮನುಷ್ಯನು ಮೊದಲು ತನ್ನನ್ನು ಕಾಪಾಡಿಕೊಳ್ಳಬೇಕು. ತನ್ನ ಆತ್ಮಬಲವನ್ನು, ಆತ್ಮಗೌರವವನ್ನು, ವಿವೇಕವನ್ನು ಉಳಿಸಿಕೊಳ್ಳಬೇಕು. ಅದಾದ ಮೇಲೆ ಮಾತ್ರ ಲೋಕಕ್ಕೆ ಉಪಕಾರ ಮಾಡಬಹುದು. ನಮ್ಮ ಸಂಸ್ಕೃತಿ ತ್ಯಾಗವನ್ನು ಪೂಜಿಸಿದೆ, ಸಹನೆಯನ್ನು ಮಹಿಮೆಪಡಿಸಿದೆ. ಆದರೆ ಚಾಣಕ್ಯ ಆ ಸಂಸ್ಕೃತಿಯಲ್ಲಿಯೇ ಹುಟ್ಟಿ ಅದಕ್ಕೆ ಸಮತೋಲನ ಕೊಟ್ಟನು. ಅವನು ಹೇಳಿದ್ದು, ತ್ಯಾಗವು ಬುದ್ಧಿವಂತಿಕೆಯಿಂದ ಇರಬೇಕು. ಎಲ್ಲರಿಗಾಗಿ ಎಲ್ಲವನ್ನೂ ಬಿಟ್ಟುಬಿಟ್ಟವನಿಗೆ ಕೊನೆಗೆ ಯಾರೂ ಉಳಿಯುವುದಿಲ್ಲ. ಲೋಕವು ನಿನ್ನ ತ್ಯಾಗವನ್ನು ನೆನಪಿಸಿಕೊಳ್ಳುವುದಿಲ್ಲ, ಆದರೆ ನಿನ್ನ ಮೌನವನ್ನು ದುರ್ಬಲತೆಯಾಗಿ ಬಳಸಿಕೊಳ್ಳುತ್ತದೆ. ಈ ಮಾತುಗಳು ಕೇಳಲು ಕಠಿಣವಾಗಬಹುದು, ಆದರೆ ಜೀವನವೇ ಕಠಿಣ. ಸತ್ಯ ಯಾವಾಗಲೂ ಮಧುರವಾಗಿರಬೇಕೆಂದಿಲ್ಲ. ಚಾಣಕ್ಯನ ಪಾಠಗಳು ಸಕ್ಕರೆಯಲ್ಲ, ಔಷಧಿ. ಕಹಿಯಾಗಬಹುದು, ಆದರೆ ಬದುಕು ಉಳಿಸುತ್ತದೆ. ಅವನು ನಮಗೆ ಕಲಿಸುವ ಮೊದಲ ಪಾಠವೇ ಇದು: ಒಳ್ಳೆಯವನಾಗು, ಆದರೆ ಮೂರ್ಖನಾಗಬೇಡ.
ಈ ಒಂದು ವಾಕ್ಯವನ್ನು ಜೀವನದಲ್ಲಿ ಅಳವಡಿಸಿಕೊಂಡರೆ ಅನೇಕ ನೋವುಗಳು ನಮ್ಮ ಬಳಿ ಬರಲೇ ಇಲ್ಲ. ಈ ಪಾಠವನ್ನು ಅರ್ಥ ಮಾಡಿಕೊಳ್ಳಲು ನಮ್ಮ ಜೀವನದ ಉದಾಹರಣೆಗಳೇ ಸಾಕು. ಎಷ್ಟು ಬಾರಿ ನಾವು ನಂಬಿದವರೇ ಮೋಸ ಮಾಡಿದ್ದಾರೆ, ಎಷ್ಟು ಬಾರಿ ನಾವು ಸಹಾಯ ಮಾಡಿದವರೇ ಬೆನ್ನು ತಿರುಗಿಸಿದ್ದಾರೆ. ಆಗ ನಮಗೆ ನೋವಾಗುವುದು ಒಳ್ಳೆಯತನ ಮಾಡಿದಕ್ಕಾಗಲ್ಲ, ಅತಿಯಾದ ಒಳ್ಳೆಯತನ ತೋರಿಸಿದಕ್ಕಾಗಿ. ಚಾಣಕ್ಯ ಇದನ್ನೇ ಮುಂಚೆಯೇ ಎಚ್ಚರಿಸಿದ್ದ. ಎಲ್ಲರಿಗೂ ಹೃದಯ ತೆರೆದರೆ ಕೆಲವರು ಅದನ್ನು ಕತ್ತಿಯಂತೆ ಬಳಸಿಕೊಳ್ಳುತ್ತಾರೆ ಎಂದು. ಅದರರ್ಥ ಎಲ್ಲರನ್ನೂ ಅನುಮಾನಿಸಬೇಕೇ? ಇಲ್ಲ, ಆದರೆ ಎಲ್ಲರನ್ನೂ ಒಂದೇ ತೂಕದಲ್ಲಿ ತೂಗಬಾರದು. ವಿವೇಕವೇ ಇಲ್ಲಿ ಮುಖ್ಯ. ಚಾಣಕ್ಯನ ತತ್ವದಲ್ಲಿ ವಿವೇಕವೇ ಧರ್ಮ. ಯಾರು ನಿನ್ನ ಒಳ್ಳೆಯತನವನ್ನು ಗೌರವಿಸುತ್ತಾರೋ ಅವರಿಗೆ ನಿನ್ನ ಸಂಪೂರ್ಣ ಹೃದಯ ಕೊಡು. ಯಾರು ಅದನ್ನೇ ದುರುಪಯೋಗ ಮಾಡಿಕೊಡುತ್ತಾರೋ ಅವರಿಗೆ ಗಡಿಯೊಡ್ಡು. ಗಡಿಯೊಡ್ಡುವುದು ಕ್ರೂರತೆಯಲ್ಲ, ಅದು ಆತ್ಮರಕ್ಷಣೆ. ಜೀವನದಲ್ಲಿ ನೋವು ಬಂದಾಗ ಅದು ಯಾವಾಗಲೂ ಹೊರಗಿನಿಂದ ಬಂದ ಶತ್ರುವಿಂದಲೇ ಬರುತ್ತದೆ ಎಂದು ಭಾವಿಸಬಾರದು. ಬಹಳ ಬಾರಿ ನೋವು ನಮ್ಮದೇ ಗುಣಗಳಿಂದ ಹುಟ್ಟುತ್ತದೆ, ವಿಶೇಷವಾಗಿ ಅತಿಯಾದ ಒಳ್ಳೆಯತನದಿಂದ. ಚಾಣಕ್ಯ ಈ ಸತ್ಯವನ್ನು ಬಹಳ ನಿರ್ದಾಕ್ಷಿಣ್ಯವಾಗಿ ಹೇಳುತ್ತಾನೆ. ಅವನ ಮಾತುಗಳು ಕಠಿಣವಾಗಿರುವುದು ಅವು ಸುಳ್ಳಲ್ಲದ ಕಾರಣ. ಅವನು ಲೋಕವನ್ನು ರೊಮ್ಯಾಂಟಿಕ್ ದೃಷ್ಟಿಯಿಂದ ನೋಡಲಿಲ್ಲ, ಯಥಾರ್ಥದ ಕಣ್ಣಿನಿಂದ ನೋಡಿದ. ಆ ಯಥಾರ್ಥದಲ್ಲಿ ಒಂದು ಸ್ಪಷ್ಟ ನಿಯಮವಿದೆ. ಯಾರು ತಮ್ಮ ಮಿತಿಯನ್ನು ತಾವೇ ಗೀಚಿಕೊಳ್ಳುವುದಿಲ್ಲವೋ ಅವರ ಮಿತಿಯನ್ನು ಇತರರು ತಮ್ಮ ಅನುಕೂಲಕ್ಕೆ ತಕ್ಕಂತೆ ಬದಲಾಯಿಸುತ್ತಾರೆ. ನಮ್ಮ ಜೀವನದಲ್ಲೇ ನೋಡಿರಿ, ಯಾವ ಮನುಷ್ಯನಿಗೆ ಎಲ್ಲರೂ ಹೆಚ್ಚಾಗಿ ಕೆಲಸ ಕೊಡುತ್ತಾರೆ? ಯಾರು ಇಲ್ಲ ಎನ್ನುವುದಿಲ್ಲವೋ ಅವರಿಗೆ. ಯಾವ ಮನುಷ್ಯನ ಮೇಲೆ ಎಲ್ಲರೂ ತಮ್ಮ ಭಾರವನ್ನು ಹಾಕುತ್ತಾರೆ? ಯಾರು ಯಾವಾಗಲೂ ನಗುತ್ತಾ ಒಪ್ಪಿಕೊಳ್ಳುತ್ತಾರೋ ಅವರಿಗೆ. ಇದು ಯಾದೃಚ್ಛಿಕವಲ್ಲ, ಇದು ಮಾನವ ಸ್ವಭಾವ. ಚಾಣಕ್ಯ ಹೇಳುವುದೇ ಇದು: ಲೋಕವು ನಿನ್ನ ಒಳ್ಳೆಯತನವನ್ನು ಪರೀಕ್ಷಿಸುವುದಿಲ್ಲ, ಬಳಸಿಕೊಳ್ಳುತ್ತದೆ. ನೀನು ತಡೆಯದಿದ್ದರೆ ಅದು ನಿಲ್ಲುವುದಿಲ್ಲ. ಅತಿಯಾದ ಒಳ್ಳೆಯತನ ನಿಧಾನವಾಗಿ ಮನುಷ್ಯನ ಆತ್ಮವಿಶ್ವಾಸವನ್ನು ಕುಗ್ಗಿಸುತ್ತದೆ. ಮೊದಲು ನೀನು ಇತರರಿಗಾಗಿ ಬದುಕುತ್ತೀಯ, ನಂತರ ನೀನು ನಿನ್ನನ್ನು ಮರೆತು ಬಿಡುತ್ತೀಯ, ಕೊನೆಗೆ ನೀನು ಯಾರು ಎಂಬುದೇ ನಿನಗೆ ಗೊತ್ತಿರದು. ಚಾಣಕ್ಯನ ದೃಷ್ಟಿಯಲ್ಲಿ ಇದು ಅತ್ಯಂತ ಅಪಾಯಕಾರಿ ಸ್ಥಿತಿ. ಏಕೆಂದರೆ ಆತ್ಮಪರಿಚಯವಿಲ್ಲದ ಮನುಷ್ಯ ಲೋಕದ ಆಟದಲ್ಲಿ ಸುಲಭವಾದ ಗುರಿಯಾಗುತ್ತಾನೆ. ನಾವು ಸಾಮಾನ್ಯವಾಗಿ ಹೀಗೆ ಹೇಳುತ್ತೇವೆ, ನಾನು ಏನೂ ನಿರೀಕ್ಷೆ ಇಟ್ಟುಕೊಂಡು ಒಳ್ಳೆಯತನ ಮಾಡಲ್ಲ. ಕೇಳಲು ಇದು ಬಹಳ ಶ್ರೇಷ್ಠವಾಗಿ ತೋರುತ್ತದೆ, ಆದರೆ ಚಾಣಕ್ಯ ಇದನ್ನು ಸಂಪೂರ್ಣವಾಗಿ ಒಪ್ಪುವುದಿಲ್ಲ. ಅವನು ಹೇಳುತ್ತಾನೆ, ನೀನು ಪ್ರತಿಫಲ ನಿರೀಕ್ಷಿಸಬೇಡ, ಸರಿ, ಆದರೆ ಗೌರವ ನಿರೀಕ್ಷಿಸುವ ಹಕ್ಕು ನಿನಗಿದೆ. ಕನಿಷ್ಠ ಮಾನವೀಯತೆ ನಿರೀಕ್ಷಿಸುವ ಹಕ್ಕು ನಿನಗಿದೆ. ಅದೂ ಇಲ್ಲದಿದ್ದರೆ ಅದು ಒಳ್ಳೆಯತನವಲ್ಲ, ಅದು ನಿನ್ನ ಸ್ವಮೌಲ್ಯವನ್ನು ನೀನೇ ತ್ಯಜಿಸುವುದು.
ಒಬ್ಬ ಮನುಷ್ಯನನ್ನು ಮೌಲ್ಯಯುತವಾಗಿಸುವುದು ಅವನ ಹಣವಲ್ಲ, ಅವನ ಹುದ್ದೆಯಲ್ಲ, ಅವನ ಸಂಪರ್ಕಗಳಲ್ಲ, ಅವನ ಮಿತಿಗಳು. ಯಾರು ಯಾವ ಸ್ಥಳದಲ್ಲಿ ನಿಲ್ಲಬೇಕು ಎಂಬುದು ಅವರಿಗೆ ಗೊತ್ತಿರುತ್ತದೋ ಅವರನ್ನು ಲೋಕ ಗೌರವಿಸುತ್ತದೆ. ಚಾಣಕ್ಯ ಇದನ್ನು ರಾಜಕೀಯದಲ್ಲೂ ವೈಯಕ್ತಿಕ ಜೀವನದಲ್ಲೂ ಸಮಾನವಾಗಿ ಅನ್ವಯಿಸಿದ. ಅವನು ರಾಜರನ್ನು ಕೂಡ ಎಚ್ಚರಿಸಿದ. ಅತಿಯಾದ ದಯೆ, ಅತಿಯಾದ ಮೃದುತ್ವ ಕೊನೆಗೆ ರಾಜ್ಯವನ್ನೇ ಕಳೆದುಕೊಳ್ಳುವಂತೆ ಮಾಡುತ್ತದೆ ಎಂದು. ಇಲ್ಲಿ ಒಂದು ಸೂಕ್ಷ್ಮವಾದ ವಿಚಾರ ಇದೆ. ದಯೆ ಮತ್ತು ದುರ್ಬಲತೆ ಒಂದೇ ಅಲ್ಲ, ಸಹಾನುಭೂತಿ ಮತ್ತು ಅಸಹಾಯಕತೆ ಒಂದೇ ಅಲ್ಲ. ಚಾಣಕ್ಯ ಈ ವ್ಯತ್ಯಾಸವನ್ನು ನಮಗೆ ನಿರಂತರವಾಗಿ ನೆನಪಿಸುತ್ತಾನೆ. ನೀನು ಸಹಾನುಭೂತಿಯಾಗಿರು, ಆದರೆ ನಿನ್ನ ಬುದ್ಧಿಯನ್ನು ಬಾಗಿಲಿನ ಹೊರಗೆ ಇಟ್ಟುಬಿಡಬೇಡ. ನೀನು ದಯಾಳುವಾಗಿರು, ಆದರೆ ನಿನ್ನ ಆತ್ಮಗೌರವವನ್ನು ಬಲಿಯಾಗಿಸಬೇಡ. ಅತಿಯಾದ ಒಳ್ಳೆಯತನ ಮತ್ತೊಂದು ದೊಡ್ಡ ಅಪಾಯವನ್ನು ತರುತ್ತದೆ. ಅದು ನಿರೀಕ್ಷೆ. ನಾನು ಇಷ್ಟೆಲ್ಲಾ ಮಾಡಿದ್ದೇನೆ, ಅವರು ನನ್ನನ್ನು ಅರ್ಥ ಮಾಡಿಕೊಳ್ಳುತ್ತಾರೆ ಎಂಬ ನಿರೀಕ್ಷೆ. ಆದರೆ ಲೋಕ ನಿರೀಕ್ಷೆಗಳ ಮೇಲೆ ನಡೆಯುವುದಿಲ್ಲ, ಲಾಭನಷ್ಟದ ಲೆಕ್ಕಾಚಾರದ ಮೇಲೆ ನಡೆಯುತ್ತದೆ. ಈ ಸತ್ಯವನ್ನು ಒಪ್ಪಿಕೊಳ್ಳಲು ಕಷ್ಟವಾಗಬಹುದು, ಆದರೆ ಇದನ್ನು ಒಪ್ಪಿಕೊಳ್ಳದೆ ಹೋದರೆ ನೋವು ತಪ್ಪುವುದಿಲ್ಲ. ಚಾಣಕ್ಯನ ತತ್ವಶಾಸ್ತ್ರ ನೋವನ್ನು ತಪ್ಪಿಸಲು ಅಲ್ಲ, ನೋವಿಗೆ ಸಿದ್ಧರಾಗಲು. ನಾವು ಬಹಳ ಬಾರಿ ಒಳ್ಳೆಯತನವನ್ನು ಒಂದು ನೈತಿಕ ಹೂಡಿಕೆ ಎಂದುಕೊಳ್ಳುತ್ತೇವೆ. ಇಂದು ನಾನು ಒಳ್ಳೆಯವನಾಗಿದ್ದೇನೆ, ನಾಳೆ ನನಗೆ ಒಳ್ಳೆಯದೇ ಆಗುತ್ತದೆ ಎಂದು. ಆದರೆ ಚಾಣಕ್ಯ ಈ ವ್ಯವಹಾರವನ್ನು ಒಪ್ಪುವುದಿಲ್ಲ. ಅವನು ಹೇಳುತ್ತಾನೆ, ಧರ್ಮವು ಲೆಕ್ಕಪತ್ರವಲ್ಲ. ನೀನು ಒಳ್ಳೆಯವನಾಗಿದ್ದಕ್ಕಾಗಿ ಲೋಕ ನಿನಗೆ ಬಹುಮಾನ ಕೊಡಲೇಬೇಕು ಎಂಬ ನಿಯಮವಿಲ್ಲ. ಆದರೆ ನೀನು ಬುದ್ಧಿವಂತನಾಗಿದ್ದರೆ ಲೋಕ ನಿನ್ನನ್ನು ತುಳಿಯಲು ಧೈರ್ಯ ಮಾಡದು. ಅತಿಯಾದ ಒಳ್ಳೆಯತನದಿಂದ ಹುಟ್ಟುವ ಮತ್ತೊಂದು ದೊಡ್ಡ ಸಮಸ್ಯೆ ಮೌನ. ಅನ್ಯಾಯವಾದರೂ ಮಾತಾಡದಿರುವುದು, ನೋವಾದರೂ ನಗುವುದು, ಒಳಗಿಂದ ಕರಗುತ್ತಾ ಹೊರಗೆ ಶಾಂತವಾಗಿರುವಂತೆ ತೋರಿಸುವುದು. ಚಾಣಕ್ಯನ ದೃಷ್ಟಿಯಲ್ಲಿ ಇದು ವಿಷವನ್ನು ನಿಧಾನವಾಗಿ ಕುಡಿಯುವಂತೆ. ಒಂದು ದಿನ ಅದು ದೇಹವನ್ನೇ ಅಲ್ಲ, ಆತ್ಮವನ್ನೇ ಕೊಲ್ಲುತ್ತದೆ. ಅವನು ಹೇಳುತ್ತಾನೆ, ಅನ್ಯಾಯವನ್ನು ಸಹಿಸುವುದು ಪುಣ್ಯವಲ್ಲ, ಅದು ಮುಂದಿನ ಅನ್ಯಾಯಕ್ಕೆ ಆಹ್ವಾನ. ಈ ಭಾಗದ ಸಾರಾಂಶ ಒಂದೇ: ಒಳ್ಳೆಯತನಕ್ಕೆ ಕಣ್ಣು ಬೇಕು, ಕಿವಿ ಬೇಕು, ಬುದ್ಧಿ ಬೇಕು. ಅತಿಯಾದ ಒಳ್ಳೆಯತನ ಮನುಷ್ಯನನ್ನು ದೇವರನ್ನಾಗಿಸುವುದಿಲ್ಲ, ಬಲಿಯನ್ನಾಗಿಸುತ್ತದೆ. ಚಾಣಕ್ಯ ನಮಗೆ ಬಲಿಯಾಗಲು ಹೇಳಿಲ್ಲ, ಬಲಿಷ್ಠರಾಗಲು ಹೇಳಿದ.
ಮಾನವನ ಜೀವನದಲ್ಲಿ ಗೌರವವೆಂಬುದು ಹೊರಗಿನಿಂದ ಸಿಗುವ ಹೂವಲ್ಲ, ಅದು ಒಳಗಿನಿಂದ ಕಟ್ಟಿಕೊಂಡ ಕೋಟೆ. ಆ ಕೋಟೆಗೆ ಗೋಡೆಗಳಿಲ್ಲದಿದ್ದರೆ ಯಾರೂ ಅದನ್ನು ರಕ್ಷಿಸುವುದಿಲ್ಲ. ಚಾಣಕ್ಯ ಈ ವಿಚಾರವನ್ನು ಬಹಳ ಸ್ಪಷ್ಟವಾಗಿ ಅರಿತಿದ್ದ. ಅವನ ದೃಷ್ಟಿಯಲ್ಲಿ ಗಡಿಯಿಲ್ಲದ ಒಳ್ಳೆಯತನವೆಂದರೆ ಬಾಗಿಲಿಲ್ಲದ ಮನೆ. ಒಳಗೆ ಏನಿದ್ದರೂ ಹೊರಗಿನವನು ಬೇಕಾದಾಗ ಬಂದು ತೆಗೆದುಕೊಂಡು ಹೋಗಬಹುದು. ಅದನ್ನು ಕಳ್ಳತನವೆಂದೂ ಕರೆಯಲಾಗದು, ಏಕೆಂದರೆ ನೀನೇ ಬಾಗಿಲನ್ನೇ ಕಟ್ಟಿರಲಿಲ್ಲ.
ನಾವು ಸಾಮಾನ್ಯವಾಗಿ ಗಡಿಯಿಡುವುದನ್ನು ಕಠಿಣತೆ ಎಂದು ಭಾವಿಸುತ್ತೇವೆ, ಇಲ್ಲ ಎಂದು ಹೇಳುವುದನ್ನು ಕ್ರೂರತೆ ಎಂದುಕೊಳ್ಳುತ್ತೇವೆ. ಆದರೆ ಚಾಣಕ್ಯನ ಪ್ರಕಾರ ಇಲ್ಲ ಎನ್ನುವುದು ಒಂದು ಮಹತ್ವದ ಜೀವನ ಕೌಶಲ್ಯ. ಯಾರು ಎಲ್ಲಕ್ಕೂ ಹೌದು ಎನ್ನುತ್ತಾರೋ ಅವರು ತಮ್ಮ ಜೀವನದ ನಿಯಂತ್ರಣವನ್ನು ಇತರರ ಕೈಗೆ ಒಪ್ಪಿಸಿದವರಾಗುತ್ತಾರೆ. ಇದು ನಿಧಾನವಾಗಿ ಗೌರವ ಕಳೆದುಕೊಳ್ಳುವ ಮೊದಲ ಹೆಜ್ಜೆ. ಗೌರವ ಒಂದು ವಿಚಿತ್ರ ಸಂಗತಿ, ಅದನ್ನು ಬೇಡಿಕೊಂಡರೆ ಸಿಗುವುದಿಲ್ಲ. ಆದರೆ ನೀನು ನಿನ್ನ ಮಿತಿಯನ್ನು ಕಾಪಾಡಿಕೊಂಡರೆ ಅದು ಸ್ವತಃ ಬರುತ್ತದೆ. ಚಾಣಕ್ಯನ ಕಾಲದಲ್ಲೂ ಇದೇ ಸತ್ಯ ಇತ್ತು, ಇಂದೂ ಇದೇ ಸತ್ಯ. ರಾಜನಾಗಲಿ ಸಾಮಾನ್ಯ ನಾಗರಿಕನಾಗಲಿ, ಯಾರು ತಮ್ಮ ಗಡಿಗಳನ್ನು ಸ್ಪಷ್ಟವಾಗಿ ಗೀಚಿಕೊಳ್ಳುತ್ತಾರೋ ಅವರನ್ನು ಸಮಾಜ ಗಂಭೀರವಾಗಿ ತೆಗೆದುಕೊಳ್ಳುತ್ತದೆ. ಯಾರು ಎಲ್ಲವನ್ನೂ ಸಹಿಸಿಕೊಳ್ಳುತ್ತಾರೋ ಅವರನ್ನು ಉಪಯೋಗಿಸಿ ಮರೆತುಬಿಡುತ್ತದೆ. ಒಬ್ಬ ಮನುಷ್ಯನಿಗೆ ಅತಿಯಾದ ಒಳ್ಳೆಯತನ ಇದ್ದರೆ ಜನರು ಅವನನ್ನು ಸೌಮ್ಯ ಎಂದು ಕರೆಯುವುದಿಲ್ಲ, ಸಾಧು ಎಂದು ಕರೆಯುವುದಿಲ್ಲ, ಅವರು ಅವನನ್ನು ಸುಲಭ ಎಂದು ಕರೆಯುತ್ತಾರೆ. ಸುಲಭ ಎನ್ನುವುದು ಪ್ರಶಂಸೆಯಲ್ಲ, ಅದು ಎಚ್ಚರಿಕೆಯ ಸೂಚನೆ. ಸುಲಭನಾದ ಮನುಷ್ಯನ ಮೇಲೆ ಹೊರೆ ಹಾಕುವುದು ಸುಲಭ, ಅವನ ಸಮಯವನ್ನು ಕಸಿದುಕೊಳ್ಳುವುದು ಸುಲಭ, ಅವನ ಭಾವನೆಗಳನ್ನು ನಿರ್ಲಕ್ಷ್ಯ ಮಾಡುವುದು ಸುಲಭ. ಚಾಣಕ್ಯ ಈ ಸುಲಭತೆಯ ವಿರುದ್ಧವೇ ಎಚ್ಚರಿಸುತ್ತಾನೆ. ಇಲ್ಲಿ ಒಂದು ಆಂತರಿಕ ಪ್ರಶ್ನೆ ಬರುತ್ತದೆ, ನಾವು ಯಾಕೆ ಗಡಿಯಿಡಲು ಭಯಪಡುತ್ತೇವೆ? ಕಾರಣ, ನಾವು ಒಂಟಿಯಾಗುವ ಭಯದಲ್ಲಿರುತ್ತೇವೆ. ನಾನು ನನ್ನ ಮಾತು ಹೇಳಿದರೆ ಅವರು ದೂರ ಹೋಗಿಬಿಡುತ್ತಾರೆ ಎಂಬ ಭೀತಿ. ಆದರೆ ಚಾಣಕ್ಯ ಹೇಳುವುದೇನು ಗೊತ್ತಾ? ನಿನ್ನ ಗಡಿಯಿಂದ ದೂರ ಹೋಗುವವರು ಮೊದಲಿನಿಂದಲೂ ನಿನ್ನವರಲ್ಲ. ಈ ಸತ್ಯವನ್ನು ಒಪ್ಪಿಕೊಳ್ಳುವ ಧೈರ್ಯವೇ ನಿಜವಾದ ಬುದ್ಧಿವಂತಿಕೆ. ಅತಿಯಾದ ಒಳ್ಳೆಯತನ ಮತ್ತೊಂದು ರೀತಿಯಲ್ಲಿ ಗೌರವವನ್ನು ಕುಗ್ಗಿಸುತ್ತದೆ. ಅದು ನಿರಂತರವಾಗಿ ನಿನ್ನನ್ನು ಲಭ್ಯವಾಗಿರುವವನನ್ನಾಗಿಸುತ್ತದೆ. ಯಾವಾಗ ಬೇಕಾದರೂ ಕರೆ, ಯಾವಾಗ ಬೇಕಾದರೂ ಸಹಾಯ, ಯಾವಾಗ ಬೇಕಾದರೂ ತ್ಯಾಗ. ಈ ಲಭ್ಯತೆ ಮೊದಲಿಗೆ ಪ್ರಶಂಸೆಯಾಗಬಹುದು, ಆದರೆ ಸಮಯ ಕಳೆದಂತೆ ಅದು ಸಹಜವೆಂದು ಪರಿಗಣಿಸಲ್ಪಡುತ್ತದೆ. ಸಹಜವಾದದ್ದು ಗೌರವ ಪಡೆಯುವುದಿಲ್ಲ, ಅದು ನಿರೀಕ್ಷೆಯಾಗುತ್ತದೆ. ನಿರೀಕ್ಷೆಯಾದ ಕ್ಷಣದಿಂದಲೇ ನೀನು ಮೌಲ್ಯ ಕಳೆದುಕೊಳ್ಳುತ್ತೀಯ. ಚಾಣಕ್ಯನ ತತ್ವದಲ್ಲಿ ಮೌಲ್ಯ ಎಂಬುದು ಅಪರೂಪದಿಂದ ಹುಟ್ಟುತ್ತದೆ. ಎಲ್ಲ ಸಮಯದಲ್ಲೂ ಸಿಗುವ ವಸ್ತುವಿಗೆ ಬೆಲೆ ಕಡಿಮೆ, ಆದರೆ ಅಗತ್ಯವಿದ್ದಾಗ ಮಾತ್ರ ದೊರೆಯುವ ವಸ್ತುವಿಗೆ ಮಹತ್ವ ಹೆಚ್ಚು. ಇದು ಕಠಿಣವಾಗಿ ಕೇಳಿಸಬಹುದು, ಆದರೆ ಇದು ಜೀವನದ ಮಾರುಕಟ್ಟೆ ಸತ್ಯ. ನೀನು ನಿನ್ನ ಸಮಯವನ್ನು, ಶಕ್ತಿಯನ್ನು, ಭಾವನೆಗಳನ್ನು ಅಳತೆಯೊಂದಿಗೆ ಹಂಚಿಕೊಂಡರೆ ಅವುಗಳಿಗೆ ಬೆಲೆ ಬರುತ್ತದೆ. ಗಡಿ ಎಂದರೆ ಗೋಡೆಯಲ್ಲ, ಅದು ಕಂದಕ. ಒಳಗೆ ಯಾರು ಬರಬೇಕು, ಹೊರಗೆ ಯಾರು ಉಳಿಯಬೇಕು ಎಂಬುದನ್ನು ನಿರ್ಧರಿಸುವ ವಿವೇಕ. ಚಾಣಕ್ಯನ ದೃಷ್ಟಿಯಲ್ಲಿ ಈ ವಿವೇಕವೇ ಮನುಷ್ಯನನ್ನು ಮನುಷ್ಯನಾಗಿಸುತ್ತದೆ. ಇಲ್ಲದಿದ್ದರೆ ಅವನು ಇತರರ ಯೋಜನೆಗಳಲ್ಲಿ ಬಳಸಲ್ಪಡುವ ಸಾಧನವಾಗುತ್ತಾನೆ. ನಮ್ಮಲ್ಲಿ ಹಲವರು ಈ ಹಂತದಲ್ಲಿ ಜೀವನದಲ್ಲಿ ನಿಂತಿರುತ್ತೇವೆ. ನಾನು ಎಲ್ಲರಿಗೂ ಒಳ್ಳೆಯವನಾಗಿದ್ದೇನೆ, ಆದರೂ ನನಗೆ ಗೌರವ ಇಲ್ಲ ಎಂದು ನೋವಿನಿಂದ ಹೇಳುತ್ತೇವೆ. ಆ ನೋವಿಗೆ ಪರಿಹಾರ ಹೆಚ್ಚುವರಿ ಒಳ್ಳೆಯತನ ಅಲ್ಲ, ಅದು ಸ್ಪಷ್ಟ ಗಡಿ. ಚಾಣಕ್ಯನ ಪಾಠಗಳು ಇಲ್ಲಿ ಕ್ರೂರವಾಗಿ ಸತ್ಯ ಹೇಳುತ್ತವೆ. ನಿನ್ನ ಗೌರವವನ್ನು ನೀನೇ ಕಾಪಾಡಿಕೊಳ್ಳದಿದ್ದರೆ ಲೋಕ ನಿನ್ನ ಪರವಾಗಿ ಅದನ್ನು ಮಾಡುವುದಿಲ್ಲ.
ನಾವು ಸಾಮಾನ್ಯವಾಗಿ ಕಠಿಣತೆಯನ್ನು ಕೆಟ್ಟ ಗುಣವೆಂದುಕೊಳ್ಳುತ್ತೇವೆ. ಮೃದುತನವೇ ಮಹತ್ವ, ವಿನಯವೇ ಶ್ರೇಷ್ಠ ಎಂದು ನಮ್ಮ ಮನಸ್ಸು ರೂಪುಗೊಂಡಿದೆ. ಇದು ತಪ್ಪಲ್ಲ. ಆದರೆ ಚಾಣಕ್ಯ ಒಂದು ಪ್ರಶ್ನೆ ಕೇಳುತ್ತಾನೆ: ಮೃದುತನ ಯಾವಾಗಲೂ ಧರ್ಮವೇ? ಉತ್ತರ ಸರಳವಾಗಿದೆ. ಮೃದುತನ ನ್ಯಾಯವನ್ನು ನಾಶ ಮಾಡುವ ಹಂತಕ್ಕೆ ಬಂದರೆ ಅದು ಧರ್ಮವಲ್ಲ. ಆ ಕ್ಷಣದಿಂದಲೇ ಕಠಿಣತೆ ಧರ್ಮವಾಗುತ್ತದೆ. ಈ ವಿಚಾರವನ್ನು ಅರ್ಥ ಮಾಡಿಕೊಳ್ಳದೆ ಹೋದರೆ ಜೀವನದಲ್ಲಿ ನಾವು ಅನೇಕ ಬಾರಿ ಅನ್ಯಾಯದ ಭಾಗಿಯಾಗುತ್ತೇವೆ. ಚಾಣಕ್ಯನ ಕಠಿಣತೆ ಕ್ರೌರ್ಯದಿಂದ ಹುಟ್ಟಿಲ್ಲ, ಅದು ಸ್ಪಷ್ಟತೆಯಿಂದ ಹುಟ್ಟಿದೆ. ಅವನು ಭಾವನೆಗಳಿಗೆ ಒಳಗಾಗಿ ನಿರ್ಣಯ ಮಾಡುವವನಲ್ಲ, ಅವನು ಪರಿಣಾಮಗಳನ್ನು ನೋಡಿ ಹೆಜ್ಜೆ ಇಡುವವನ. ಜೀವನದಲ್ಲಿ ಪ್ರತಿಯೊಂದು ನಿರ್ಣಯಕ್ಕೂ ಒಂದು ಬೆಲೆ ಇದೆ. ಅತಿಯಾದ ಒಳ್ಳೆಯತನದ ಬೆಲೆ ಆತ್ಮಹಾನಿ, ಅಗತ್ಯವಾದ ಕಠಿಣತೆಯ ಬೆಲೆ ತಾತ್ಕಾಲಿಕ ಅಸಮಾಧಾನ. ಚಾಣಕ್ಯ ಈ ಎರಡರ ನಡುವೆ ಆಯ್ಕೆ ಮಾಡುತ್ತಾನೆ ಮತ್ತು ಹೇಳುತ್ತಾನೆ, ತಾತ್ಕಾಲಿಕ ಅಸಮಾಧಾನ ಸಹಿಸಿಕೊಳ್ಳುವುದು ಶಾಶ್ವತ ಆತ್ಮಹಾನಿಗಿಂತ ಉತ್ತಮ. ನಮ್ಮ ಜೀವನದಲ್ಲಿ ಕೆಲವು ಸಂದರ್ಭಗಳು ಬರುತ್ತವೆ. ಅಲ್ಲಿ ಮೌನವಾಗಿದ್ದರೆ ತಪ್ಪು ಬೆಳೆಯುತ್ತದೆ. ಅಲ್ಲಿ ಮೃದುತನ ತೋರಿಸಿದರೆ ದುರುಪಯೋಗವಾಗುತ್ತದೆ. ಅಲ್ಲಿ ಇಲ್ಲ ಎಂದು ಹೇಳದಿದ್ದರೆ ನೀನೇ ನಿನ್ನ ಮೌಲ್ಯವನ್ನು ಕಳೆದುಕೊಳ್ಳುತ್ತೀಯ. ಈ ಸಂದರ್ಭಗಳಲ್ಲಿ ಕಠಿಣತೆ ಒಂದು ಆಯ್ಕೆಯಲ್ಲ, ಅದು ಜವಾಬ್ದಾರಿ. ಚಾಣಕ್ಯನ ದೃಷ್ಟಿಯಲ್ಲಿ ಜವಾಬ್ದಾರಿಯಿಂದ ಬಂದ ಕಠಿಣತೆ ಪಾಪವಲ್ಲ, ಅದು ಕರ್ತವ್ಯ. ನಾವು ಹಲವಾರು ಬಾರಿ ಹೀಗೆ ಯೋಚಿಸುತ್ತೇವೆ, ನಾನು ಕಠಿಣನಾದರೆ ಜನರು ನನ್ನನ್ನು ಕೆಟ್ಟವನಾಗಿ ಕಾಣುತ್ತಾರೆ. ಆದರೆ ಚಾಣಕ್ಯ ಪ್ರಶ್ನಿಸುತ್ತಾನೆ, ಜನರ ಅಭಿಪ್ರಾಯದ ಮೇಲೆ ಬದುಕಬೇಕಾ, ಆತ್ಮಗೌರವದ ಮೇಲೆ ಬದುಕಬೇಕಾ? ಜನರ ಅಭಿಪ್ರಾಯ ಕ್ಷಣಿಕ. ಇಂದು ಅವರು ನಿನ್ನನ್ನು ಕೆಟ್ಟವನಾಗೆಂದು ಹೇಳಬಹುದು, ಆದರೆ ನಾಳೆ ಅದೇ ಕಠಿಣತೆಯೇ ನಿನ್ನನ್ನು ಉಳಿಸಿದಾಗ ಅವರ ಮಾತುಗಳಿಗೆ ಮೌಲ್ಯವೇ ಉಳಿಯದು. ಕಠಿಣತೆ ಎಂದರೆ ಕೂಗು, ಕ್ರೋಧ, ಅವಮಾನ ಅಲ್ಲ. ಅದು ಶಾಂತವಾದ ನಿರಾಕರಣೆ, ಅದು ನಿಶ್ಚಲವಾದ ದೃಢತೆ. ಚಾಣಕ್ಯನ ಕಠಿಣತೆ ಶಬ್ದವಿಲ್ಲದ ಕತ್ತಿ. ಅದು ಗದ್ದಲ ಮಾಡುವುದಿಲ್ಲ, ಆದರೆ ಅಗತ್ಯವಾದ ಸ್ಥಳದಲ್ಲಿ ಕತ್ತರಿಸುತ್ತದೆ. ಜೀವನದಲ್ಲೂ ಹಾಗೆಯೇ. ನಿನ್ನ ಗಡಿ ಶಾಂತವಾಗಿರಬಹುದು, ಆದರೆ ಗಟ್ಟಿಯಾಗಿರಬೇಕು. ಅಲ್ಲಿ ಸಂಧಾನವಿಲ್ಲ. ಒಬ್ಬ ಮನುಷ್ಯ ತನ್ನ ಜೀವನದಲ್ಲಿ ಯಾವಾಗ ಕಠಿಣನಾಗಬೇಕು ಎಂಬುದನ್ನು ತಿಳಿದಿದ್ದರೆ ಅವನು ಬಹಳಷ್ಟು ನೋವನ್ನು ತಪ್ಪಿಸಿಕೊಳ್ಳುತ್ತಾನೆ. ಯಾವ ಸಂಬಂಧ ನಿನ್ನನ್ನು ಕುಗ್ಗಿಸುತ್ತದೋ ಅಲ್ಲಿ ಕಠಿಣತೆ ಬೇಕು. ಯಾವ ಪರಿಸ್ಥಿತಿ ನಿನ್ನನ್ನು ದುರ್ಬಲಗೊಳಿಸುತ್ತದೋ ಅಲ್ಲಿ ದೃಢ ನಿರ್ಣಯ ಬೇಕು. ಯಾವ ವ್ಯಕ್ತಿ ನಿನ್ನ ಒಳ್ಳೆಯತನವನ್ನು ಹಾಸ್ಯ ಮಾಡುತ್ತಾನೋ ಅಲ್ಲಿ ಮೌನದ ಕಠಿಣತೆ ಬೇಕು. ಚಾಣಕ್ಯ ಇದನ್ನೇ ಜೀವನತಂತ್ರ ಎಂದು ಕರೆಯುತ್ತಾನೆ. ಅತಿಯಾದ ಒಳ್ಳೆಯತನ ಮತ್ತೊಂದು ಅಪಾಯವನ್ನು ತರುತ್ತದೆ. ಅದು ತಪ್ಪುಗಳನ್ನು ಪೋಷಿಸುತ್ತದೆ. ನೀನು ಪ್ರತಿಯೊಂದು ತಪ್ಪಿಗೂ ಕ್ಷಮೆ ನೀಡುತ್ತಿದ್ದರೆ ತಪ್ಪು ತಿದ್ದಿಕೊಳ್ಳುವ ಅಗತ್ಯವೇ ಇಲ್ಲ ಎಂಬ ಸಂದೇಶ ಹೋಗುತ್ತದೆ. ಚಾಣಕ್ಯನ ಪ್ರಕಾರ ಇದು ಸಮಾಜಕ್ಕೂ ಅಪಾಯಕಾರಿ. ಶಿಕ್ಷೆಯಿಲ್ಲದ ತಪ್ಪು ನಾಳೆ ದೊಡ್ಡ ಅಪರಾಧವಾಗುತ್ತದೆ. ಆದ್ದರಿಂದ ಅವನು ಹೇಳುತ್ತಾನೆ, ಕಾಲಕ್ಕೆ ಸರಿಯಾದ ಕಠಿಣತೆ ಮುಂದಿನ ದೊಡ್ಡ ನೋವನ್ನು ತಡೆಯುತ್ತದೆ. ಈ ಹಂತದಲ್ಲಿ ಒಂದು ಸತ್ಯವನ್ನು ಒಪ್ಪಿಕೊಳ್ಳಬೇಕು.
ಕಠಿಣವಾಗುವುದು ಸುಲಭವಲ್ಲ. ಅದು ನಿನ್ನ ಒಳಗಿನ ಮೃದು ಹೃದಯದ ವಿರುದ್ಧ ಹೋಗುವಂತೆ ಅನಿಸುತ್ತದೆ. ಆದರೆ ಚಾಣಕ್ಯ ಹೇಳುವುದೇನೆಂದರೆ, ನಿನ್ನ ಹೃದಯ ಮೃದುವಾಗಿರಲಿ, ಆದರೆ ನಿನ್ನ ನಿರ್ಣಯ ಕಲ್ಲಿನಂತೆ ಗಟ್ಟಿಯಾಗಿರಲಿ. ಈ ಸಮತೋಲನವೇ ನಿಜವಾದ ಬುದ್ಧಿವಂತಿಕೆ. ಜೀವನದಲ್ಲಿ ಎಲ್ಲರೂ ನಿನ್ನನ್ನು ಇಷ್ಟಪಡುವುದಿಲ್ಲ, ಇದು ಕಹಿ ಸತ್ಯ. ಆದರೆ ಎಲ್ಲರೂ ನಿನ್ನನ್ನು ಗೌರವಿಸಬಹುದು. ಗೌರವ ಬರಲು ನಿನ್ನೊಳಗೆ ಸ್ಪಷ್ಟತೆ ಬೇಕು. ಸ್ಪಷ್ಟತೆ ಇಲ್ಲದ ಒಳ್ಳೆಯತನ ಗೊಂದಲ ಹುಟ್ಟಿಸುತ್ತದೆ. ಸ್ಪಷ್ಟತೆಯೊಂದಿಗೆ ಇರುವ ಕಠಿಣತೆ ಸ್ಥಿರತೆ ತರುತ್ತದೆ. ಚಾಣಕ್ಯನ ದರ್ಶನ ಈ ಸ್ಥಿರತೆಯತ್ತ ನಮ್ಮನ್ನು ಕರೆದೊಯ್ಯುತ್ತದೆ. ಈ ಭಾಗದಲ್ಲಿ ನಾವು ತಿಳಿದುಕೊಳ್ಳಬೇಕಾದ ಮರ್ಮ ಒಂದೇ: ಕಠಿಣತೆ ಶತ್ರುವಲ್ಲ, ಅದು ಸರಿಯಾದ ಸ್ಥಳದಲ್ಲಿ ಬಳಸಿದರೆ ಅದು ರಕ್ಷಕ. ಮುಂದಿನ ಮತ್ತು ಅಂತಿಮ ಭಾಗದಲ್ಲಿ ಈ ಎಲ್ಲ ಎಚ್ಚರಿಕಾ ಪಾಠಗಳ ಸಾರವನ್ನು ಒಟ್ಟುಗೂಡಿಸಿ ಜೀವನದಲ್ಲಿ ಒಳ್ಳೆಯತನ, ಬುದ್ಧಿ, ಕಠಿಣತೆ ಈ ಮೂರನ್ನೂ ಹೇಗೆ ಸಮತೋಲನಗೊಳಿಸಬೇಕು ಎಂಬುದನ್ನು ಆಳವಾಗಿ ಮನನ ಮಾಡೋಣ.
ಜೀವನದ ಪಯಣದಲ್ಲಿ ಒಂದು ಹಂತ ಬರುತ್ತದೆ. ಅಲ್ಲಿ ಮನುಷ್ಯನು ಹಿಂತಿರುಗಿ ತನ್ನದೇ ಜೀವನವನ್ನು ನೋಡುತ್ತಾನೆ. ನಾನಿಷ್ಟೆಲ್ಲ ಮಾಡಿದರೂ ನನಗೇನು ಸಿಕ್ಕಿತು ಎಂಬ ಪ್ರಶ್ನೆ ಅವನನ್ನು ಮೌನವಾಗಿ ಕಾಡುತ್ತದೆ. ಆ ಪ್ರಶ್ನೆಗೆ ಉತ್ತರ ಹುಡುಕುವಾಗಲೇ ಚಾಣಕ್ಯನ ಧ್ವನಿ ನಮ್ಮೊಳಗೆ ಕೇಳಿಸಿಕೊಳ್ಳುತ್ತದೆ. ಅದು ಸಮಾಧಾನ ಕೊಡಲು ಬಂದ ಧ್ವನಿಯಲ್ಲ, ಕಣ್ಣು ತೆಗೆಯಲು ಬಂದ ಧ್ವನಿ. ಅವನು ಹೇಳುವುದಿಲ್ಲ, ನೀನು ತಪ್ಪು ಮಾಡಿಲ್ಲ. ಅವನು ಹೇಳುವುದು, ನೀನು ಎಲ್ಲಿ ಅತಿಯಾದೆ ಎಂಬುದನ್ನು ನೋಡು. ಚಾಣಕ್ಯನ ಸಂಪೂರ್ಣ ಎಚ್ಚರಿಕೆಯ ಸಾರ ಒಂದೇ ಸಾಲಿನಲ್ಲಿ ಅಡಗಿದೆ. ಒಳ್ಳೆಯತನ ಇರಲಿ, ಆದರೆ ಅದರ ಮೇಲೆ ನಿನ್ನ ಬುದ್ಧಿಯ ಆಡಳಿತ ಇರಬೇಕು. ಬುದ್ಧಿಯಿಲ್ಲದ ಒಳ್ಳೆಯತನ ದೀಪವಿಲ್ಲದ ದಾರಿಯಂತೆ. ನೀನು ನಡೆಯುತ್ತೀಯ, ಆದರೆ ಎಲ್ಲಿ ಬೀಳುತ್ತೀಯೋ ಗೊತ್ತಾಗುವುದಿಲ್ಲ. ಈ ಲೋಕದಲ್ಲಿ ಅಂಧವಾಗಿ ನಂಬಿದವನು ಅಲ್ಲ, ವಿವೇಕದಿಂದ ನಂಬಿದವನೇ ಉಳಿಯುತ್ತಾನೆ. ಇದು ಕಠಿಣವಾಗಿ ಕೇಳಿಸಬಹುದು, ಆದರೆ ಇದು ಬದುಕಿನ ಕಾನೂನು. ನಾವು ಜೀವನದಲ್ಲಿ ಬಹಳ ಬಾರಿ ತಪ್ಪು ಜನರಿಗೆ, ತಪ್ಪು ಸಮಯದಲ್ಲಿ, ತಪ್ಪು ಪ್ರಮಾಣದಲ್ಲಿ ಒಳ್ಳೆಯತನ ತೋರಿಸುತ್ತೇವೆ. ಅದೇ ನಮ್ಮ ನೋವಿನ ಮೂಲ. ಚಾಣಕ್ಯ ಒಳ್ಳೆಯತನವನ್ನು ತ್ಯಜಿಸು ಎಂದು ಹೇಳಿಲ್ಲ, ಅವನು ಪ್ರಮಾಣವನ್ನು ತಿಳಿ ಎಂದು ಹೇಳಿದ. ಎಲ್ಲರಿಗೂ ಒಂದೇ ರೀತಿಯ ವರ್ತನೆ ಮಾಡುವುದೇ ನ್ಯಾಯ ಎಂದು ನಾವು ಭಾವಿಸುತ್ತೇವೆ. ಆದರೆ ಚಾಣಕ್ಯನ ಪ್ರಕಾರ ಎಲ್ಲರಿಗೂ ಒಂದೇ ರೀತಿಯ ವರ್ತನೆ ಮಾಡುವುದೇ ಅತಿದೊಡ್ಡ ಅನ್ಯಾಯ. ಯಾರು ಹೇಗಿದ್ದಾರೆ ಅವರಂತೆ ವರ್ತಿಸುವುದೇ ನಿಜವಾದ ವಿವೇಕ. ಒಬ್ಬ ಮನುಷ್ಯ ತನ್ನ ಜೀವನದಲ್ಲಿ ಈ ಸತ್ಯವನ್ನು ಒಪ್ಪಿಕೊಂಡ ಕ್ಷಣದಿಂದಲೇ ಅವನ ಜೀವನದ ದಿಕ್ಕು ಬದಲಾಗುತ್ತದೆ. ಅವನು ಇನ್ನೂ ಒಳ್ಳೆಯವನಾಗಿರುತ್ತಾನೆ, ಆದರೆ ದುರ್ಬಲನಾಗಿರುವುದಿಲ್ಲ. ಅವನು ಇನ್ನೂ ಸಹಾಯ ಮಾಡುತ್ತಾನೆ, ಆದರೆ ತನ್ನನ್ನು ಕಳೆದುಕೊಳ್ಳುವುದಿಲ್ಲ. ಅವನು ಇನ್ನೂ ಕ್ಷಮಿಸುತ್ತಾನೆ, ಆದರೆ ಮರಳಿ ಮರಳಿ ತುಳಿಯಲು ಅವಕಾಶ ಕೊಡದು. ಈ ಸಮತೋಲನವೇ ಚಾಣಕ್ಯನ ದರ್ಶನದ ಶಿಖರ.
ಆತ್ಮಗೌರವವಿಲ್ಲದ ಒಳ್ಳೆಯತನ ದೇವರಿಗೆ ಇಷ್ಟವಲ್ಲ. ಇದು ಚಾಣಕ್ಯನ ಅಂತರಂಗದ ಮಾತು. ನೀನು ನಿನ್ನನ್ನು ಗೌರವಿಸದಿದ್ದರೆ ನಿನ್ನ ಒಳ್ಳೆಯತನವೂ ಪವಿತ್ರವಾಗುವುದಿಲ್ಲ. ಮೊದಲು ನಿನ್ನೊಳಗೆ ನಿಲ್ಲು. ನಿನ್ನ ಮೌಲ್ಯವನ್ನು ನೀನೇ ನಿರ್ಧರಿಸು. ನಂತರ ಲೋಕ ನಿನ್ನನ್ನು ಯಾವ ಸ್ಥಾನದಲ್ಲಿ ಇಡಬೇಕು ಎಂಬುದನ್ನು ತಾನೇ ನಿರ್ಧರಿಸುತ್ತದೆ. ಇದು ಹಠವಲ್ಲ, ಇದು ಆತ್ಮಸ್ಥೈರ್ಯ. ಜೀವನದಲ್ಲಿ ಎಲ್ಲರೂ ನಿನ್ನನ್ನು ಅರ್ಥ ಮಾಡಿಕೊಳ್ಳಬೇಕು ಎಂಬ ಆಸೆ ಬಿಡು. ಅದು ಅಸಾಧ್ಯ. ಆದರೆ ಕನಿಷ್ಠ ನೀನೂ ನಿನ್ನನ್ನು ಅರ್ಥ ಮಾಡಿಕೊಳ್ಳಬೇಕು. ನಾನು ಯಾವ ಹಂತದವರೆಗೆ ಸಹಿಸಬಲ್ಲೆ, ಯಾವ ಹಂತದ ನಂತರ ನಿಲ್ಲಬೇಕು ಎಂಬ ಅರಿವು ಬಂದರೆ ನಿನ್ನ ಜೀವನ ಬಹಳಷ್ಟು ಸುಲಭವಾಗುತ್ತದೆ. ಚಾಣಕ್ಯ ಈ ಅರಿವನ್ನೇ ನಿಜವಾದ ವಿದ್ಯೆ ಎಂದು ಕರೆಯುತ್ತಾನೆ. ಇಂದು ನಾವು ಬದುಕುತ್ತಿರುವ ಕಾಲ ಬದಲಾಗಿದೆ, ಆದರೆ ಮಾನವ ಸ್ವಭಾವ ಬದಲಾಗಿಲ್ಲ. ಉಪಯೋಗಿಸುವ ಮನಸ್ಸು, ಲಾಭದ ಲೆಕ್ಕ, ದುರ್ಬಲತೆಯನ್ನು ಗುರುತಿಸಿ ದಾಳಿ ಮಾಡುವ ಗುಣ ಇವೆಲ್ಲವೂ ಇಂದೂ ಜೀವಂತವೇ. ಆದ್ದರಿಂದ ಚಾಣಕ್ಯನ ಪಾಠಗಳು ಹಳೆಯದಾಗಿಲ್ಲ, ಅವು ಕಾಲಾತೀತ. ಅವು ರಾಜರಿಗೆ ಮಾತ್ರವಲ್ಲ, ಸಾಮಾನ್ಯ ಮನುಷ್ಯನಿಗೂ. ಒಳ್ಳೆಯತನವನ್ನು ಕೈಬಿಡಬೇಡ, ಅದು ನಿನ್ನ ಶಕ್ತಿ. ಆದರೆ ಅದನ್ನು ಆಯುಧವನ್ನಾಗಿಸು, ಶೃಂಖಲೆಯನ್ನಲ್ಲ. ಬುದ್ಧಿಯನ್ನು ಜೊತೆಯಲ್ಲಿ ಇಟ್ಟುಕೋ, ಗಡಿವುಡುವುದನ್ನು ಕಲಿತುಕೋ, ಅಗತ್ಯವಾದಾಗ ಕಠಿಣವಾಗುವುದನ್ನು ಧರ್ಮವೆಂದು ಒಪ್ಪಿಕೋ. ಈ ಮೂರೂ ಸೇರಿದಾಗಲೇ ಮನುಷ್ಯನು ಸಂಪೂರ್ಣನಾಗುತ್ತಾನೆ. ಚಾಣಕ್ಯನ ಎಚ್ಚರಿಕೆ ಪಾಠಗಳು ನಮಗೆ ಭಯ ಹುಟ್ಟಿಸಲು ಅಲ್ಲ, ಅವು ನಮ್ಮನ್ನು ಎಚ್ಚರಗೊಳಿಸಲು. ಲೋಕ ಒಳ್ಳೆಯದಾಗಲಿ ಕೆಟ್ಟದಾಗಲಿ ನೀನು ಸಿದ್ಧನಾಗಿರಬೇಕು. ಸಿದ್ಧತೆ ಇಲ್ಲದ ಒಳ್ಳೆಯತನ ಅಪಾಯ, ಸಿದ್ಧತೆಯೊಂದಿಗಿರುವ ಒಳ್ಳೆಯತನವೇ ರಕ್ಷಣೆ. ಇಲ್ಲಿ ಈ ಸಂಚಿಕೆಯ ಮನನವನ್ನು ಮುಗಿಸುವಾಗ ಒಂದೇ ಪ್ರಶ್ನೆಯನ್ನು ನಿನ್ನೊಳಗೆ ಕೇಳಿಕೋ: ನಾನು ಒಳ್ಳೆಯವನಾಗಿದ್ದೇನೆ ಎಂದು ಸಂತೋಷವಾಗಿದೆಯಾ, ಅಥವಾ ನಾನು ನನ್ನನ್ನೇ ಕಳೆದುಕೊಂಡಿದ್ದೇನೆ ಎಂಬ ನೋವಿದೆಯಾ? ಆ ಪ್ರಶ್ನೆಗೆ ಸತ್ಯವಾಗಿ ಉತ್ತರ ಕೊಟ್ಟರೆ ಚಾಣಕ್ಯನ ಪಾಠಗಳು ನಿನಗೆ ದಾರಿಯನ್ನು ತೋರಿಸುತ್ತವೆ. ಇದಿಷ್ಟು ಈ ಸಂಚಿಕೆಯ ವಿಷಯವಾಗಿದೆ. ಈ ಸಂಚಿಕೆಯ ಅನಿಸಿಕೆ, ಅಭಿಪ್ರಾಯಗಳನ್ನು ತಪ್ಪದೇ ನಮ್ಮೊಂದಿಗೆ ಹಂಚಿಕೊಳ್ಳಿ ಮತ್ತು ಲೈಕ್ ಮಾಡುವುದನ್ನು ಮರೆಯಬೇಡಿ. ಈ ಸಂಚಿಕೆ ನಿಮಗೆ ಇಷ್ಟವಾಗಿದ್ದಲ್ಲಿ ಹರಿಕೃಷ್ಣ ಎಂದು ಕಮೆಂಟ್ ಮಾಡಿ ಅಥವಾ ನಿಮ್ಮ ಇಷ್ಟದ ದೇವರ ಹೆಸರನ್ನು ಕಮೆಂಟ್ನಲ್ಲಿ ಬರೆಯಿರಿ. ಆ ಭಗವಂತನು ನಿಮ್ಮೆಲ್ಲರನ್ನು ಆಶೀರ್ವದಿಸಲಿ. ವಂದನೆಗಳು.